Sir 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 please
ಕೊಟ್ಟಿದ್ರು ಉತ್ತರ
ಹಾಂ
sir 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 ಒಂದೇ ನಿಮಿಷ ಮಾತಾಡಿ.
ಆಯ್ತು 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 ಪ್ರಶ್ನೆಗಳು ಏನು ಕೇಳಿಲ್ಲ ಜಾಸ್ತಿ ಏನು ಕೇಳಿಲ್ಲ ಪ್ರಾಪರ್ಟಿ ಇದ್ರ ಬಗ್ಗೆ ಮಾತ್ರ ಕೇಳಿಲ್ಲ
ಸರ್ ನಿಮಗೂ ಮತ್ತೆ ದರ್ಶನ್ ಅವ್ರಿಗೂ ಹೇಗೆ ಪರಿಚಯ ಸರ್?
ನನಗೆ ಕನ್ನಡ ಪರ ಸಂಘಟನೆ ನಡೆಸಿದ್ದೆ ಆವತ್ತಿಂದ ಗೊತ್ತು.
ಸರ್ ನಿಮ್ಮನ್ನ ಈ ವಿಚಾರಣೆ ಕರೆದಿದ್ದ ಉದ್ದೇಶ ಏನು?
ಈಗ ಅವತ್ತು
ಲ್ಯಾಂಡ್ ಓನರ್ ಬಗ್ಗೆ, ಲ್ಯಾಂಡ್ ಪ್ರಾಪರ್ಟಿ ಬಗ್ಗೆ ಕೇಳಿ.
ಓಕೆ
ಅವ್- ಅವತ್ತು ಸರ್ ಎಲ್ಲರೂ ಶೆಡ್ಗೆ ಹೋಗೋದಿನ ನಿಮ್ಗೆ ಏನಂತ ಹೇಳ್ಬಿಟ್ಟು ಶೆಡ್ಗೆ ಹೋಗೋದಾಗಿ ಹೇಳಿದ್ರು?
ನಾನು ನನಗೆ ಗೊತ್ತೇ ಇಲ್ಲ ಅವ್ರು ಹೋಗಿರೋದು.
ಹಾಂ ಹಾಂ ನಿಮ್ಗೆ ಗೊತ್ತಿಲ್ದಂಗೆ ಹೋಗಿದ್ರಾ
ಹೋಗಿರೋದು
ಅಂದ್ರೆ ಈ ಶೆಡ್ ಕೀ ಎಲ್ಲಿರುತ್ತೆ
ಅದ್ರ ಬಗ್ಗೆ ನಿ-
ಅಲ್ಲಿ ನಾವು ನಾವು ಕೊಟ್ಟಿರೋದು ಬಾಡಿಗೆ ಬ- ಬ- ಕಿ- ಕಿಶೋರ್ ಹತ್ರ ಇರುತ್ತೆ.
ಅವ್ರ
ಕಿಶೋರ್ ಬಾಡಿಗೆದಾರ, ಅವನ ಹತ್ರ ಇದೆ. ನಮಗೂ ಅಲ್ಲಿ ಸಮ ಇದಕ್ಕೆ ಹೋಗಲ್ಲ
ಸರ್, ಅಂದ್ರೆ ಈ ಪ್ರೀವಿ
ಬಾಡಿಗೆ ನೆಕ್ಸ್ಟ್ ಡೇ ಹತ್ತನೇ ತಾರೀಕು ಟಿ ವಿಲಿ ನೋಡಿದಾಗಲೇ ಬಂದಿದ್ದು.
ಈಗ ಪೊಲೀಸರು ಏನ್ ಪ್ರಶ್ನೆ ಮಾಡಿದ್ರು ಸರ್ ನಿಮ್ಗೆ ಈಗ ಏನ್ ಪ್ರಶ್ನೆ
ಯಾವಾಗ? ಈಗ ಪ್ರಶ್ನೆ ಏನು ಮಾಡಲಿಲ್ಲ, ಪ್ರಾಪರ್ಟಿ ಬಗ್ಗೆ ಮಾತ್ರ ಮಾತಾಡೋದು.
ಸರ್ ನಿಮಗೆ ಅದು ಕೊಲೆ ನಡೆದ ವಿಚಾರ
ಓಕೆ ಅಂದ್ರೆ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್
ಹಾಂ
ಅಥವಾ ಹಲ್ಲೆ ನಡೆದ ವಿಚಾರ ಯಾವತ್ತು ಅಂದ್ರೆ ಅದು ಘಟನೆ ಆದ ನಾಳೆಗೆ ಏನಾದ್ರು ಯಾ- ಗೊತ್ತಾಗಿತ್ತಾ ನಿಮಗೆ ಯಾಕಂದರೆ ಯಾಕಂದರೆ ಸಿ ಸಿ ಟಿ ವಿ ಕ್ಯಾಮ್ರಾಗಳೆಲ್ಲ ಇವು ಸಿಕ್ಕಿತ್ತು.
ಅಂದರೆ ಟಿ ವಿ ಟಿ ವಿಲಿ ಬಂದಿದ್ದಿನ
ಸೊ ನೀವು ಯಾವ ಅದ್ರ ಫಾಲೋ ಅಪ್ ಇರೋದ್ರಿಂದ.
ನಾನು ಸಿ ಸಿ ಟಿ ವಿ ಇದೆ, but C C T V ನಮ್ಮ ಹತ್ರ ಇಲ್ಲ. ಅದನ್ನು ಇವರೇ ಬಂದು ಸೀಸ್ ಮಾಡಿದರೆ ಅವ್ರು ತೊಗೊಂಡೋಗಿದ್ದಾರೆ ನಮಗೆ ಗೊತ್ತಿಲ್ಲ ನನ್ನ ನಮ್ಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ.
ಅಲ್ಲ, ಘಟನೆ ಸು ಎರಡು ದಿನ ಆದಮೇಲೆ ಬೆಳಕು ಬಂದೆ ಅದಕ್ಕಿಂತ ಮುಂಚೆ ವಿನಯ್ ವಿನಯ್ ವಿನಯ್
ಈ ಕಿಶೋರ್ ಅವ್ರು ನಿಮ್ಮ ಜೊತೆ ಏನಾದ್ರು ಮಾತಾಡಿದಾರಾ?
ಯಾರು?
ಕಿಶೋರ್
ಕಿಶೋರ್ ಇನ್ನೂ ಮಾತಾಡಿಲ್ಲ ನನ್ನ
ಓಕೆ, ನಿಮ್ಮ ವಿನಯ್ ಅವರು ಏನಾದ್ರು ಹೇಳಿದ್ರ ಸರ್
ನನ್ನ ತಂಗಿ ಮಗ ಅಷ್ಟೇ, ನಾ ಏನೂ ಮಾತಾಡಿಲ್ಲ.
ಸರ್, ಈಗ ಈ ಒಂದು ನಿಮ್ಮ ಶೆಡ್ಡಲ್ಲಿ ಈ ತ- ಈ ಥರ ನಡೆದಿದೆ, ಏನು ಹೇಳ್ತೀರಿ ಇದಕ್ಕೆ?
ಇದ್ರ ಬಗ್ಗೆ ನಾನು ಹೇಳೋದು ನನಗೆ ಗೊತ್ತಿಲ್ಲದೆ ನಡೆದೋಗಿದೆ. ಈಗ ನಡೆದಿರೋದ್ರ ಮೇಲೆ ಕಾನೂನು ಪ್ರಕಾರ ನಡ್ಸ್ಕೊಂಡು ಹೋಗೋದು ಅಷ್ಟೇ
ಈಗ ಮತ್ತೆ ಯಾವತ್ತು ಬನ್ನಿ ಅಂದರು ಸರ್ ಮತ್ತೆ ಯಾವತ್ತು?
ಸರ್ ಹಿಂದೆ ಸರ್ ಹಿಂದೆ ಸರ್ ಹಿಂದೆ ದರ್ಶನ್ ಅವ್ರ ಸಿನಿಮಾಗಳು ಅಲ್ಲಿ ಶೂಟಿಂಗ್ ಆಗಿದ್ದಕ್ಕೆ ನೀವೇನಾದ್ರು ಕೊಟ್ಟಿದ್ರ ಸರ್?
ಸರ್ ಮತ್ತೇನ
ಆಗಿದೆ ಶೂಟಿಂಗ್ ಅಲ್ಲಿ?
ನಾನು ಇಲ್ಲ, ನನ್ನ ನನ್ನ ತಂಗಿ ಮಗನೇ ನಡೆಸಿದ್ದು ಎರಡು ದಿನ ಎರಡು ನಡೆಸಿದ್ದು ಹಾಂ
ಸರ್ ಇದು ಒಂದ್ಸತಿನ ಅಥವಾ ಇದು ಈ ಥರ ಬರ್ತಿದ್ರು ಅವಾಗ ಅವಾಗ ಅಲ್ಲಿ ಈ ಥರ ಅವಾಗ
ಆಗಾಗ ಬ
ಎರಡೇ ಸ ಎರಡೇ ಸತಿ ಬಂದಿರೋದು
ಯಾವಾಗ ಬಂದಿದ್ರು ಮುಂಚೆ?
ಅದು ಯಾವ್ದು ಆದಾಗ ಕಾಟೇರನ ಯಾವುದೋ ಒಂದು ಪಿಕ್ಚರ್ ಒಂದು ಮಾಡಿದ್ರು ಒಂದೇ ಒಂದು ಸತಿ ನಾ ಖಂಡಿತ ಬರ್ತೀನಿ ಖಂಡಿತ ಬರ್ತೀನಿ
ಈಗ ನೆಕ್ಸ್ಟ್ ನಿಮ್ಮನ್ನ ಮತ್ತೇನಾದ್ರೂ ಎನ್ಕ್ವೈರಿಗೆ ಬರಕ್ ಹೇಳಿದಾರೆ?
ಅಲ್ಲ ಈಗ ಬರ್ ಬನ್ನಿ ನೆಕ್ಸ್ಟ್ ಕರಿತೀವಿ ಅಂತ ಹೇಳಿದಾರಾ
ಕ- ಕರ್ದಿ ಕರಿತೀನಿ ಅಂತ ಹೇಳಿಲ್ಲ ನಾನು ಅವಶ್ಯಕತೆ ಇದ್ದರೆ ನನಗೆ ಹೇಳ್ತಾರೆ ನಾನು ಬರ್ತೀನಿ.
ನಿಮ್ ಗಮನಕ್ಕೆ ಬಂದಿಲ್ಲ ಸರ್ ಅಲ್ಲಿ
ನಂಬರ್ ಎಲ್ಲ ಕೊಟ್ಟಿದ್ದೀನಿ, ಬರ್ತೀನಿ.
ಓಕೆ.
ಸರ್ ಅಲ್ಲಿ.